ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Manu all in one ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಕಂಟೆಂಟ್ ಅಂದರೆ, ಇವತ್ತು ಬಂದಿದ್ದು ಒಂದು ಹೊಸ ವೀಡಿಯೋ ಜೊತೆ. ಮತ್ತು ಇವತ್ತು ಮಾಡ್ತಿರೋ ವೀಡಿಯೋ ಏನಪ್ಪ ಅಂದರೆ ಹೆಲ್ತ್ಗೆ ಸಂಬಂಧಪಟ್ಟಂಥ ವೀಡಿಯೋ. ಅದೇನಪ್ಪ ಅಂತ ಹೇಳೋದಕ್ಕೂ ಮುಂಚೆ ಯಾರೇ ನಮ್ಮ ವೀಡಿಯೋ ನೋಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಅಂತೂ ಆದಷ್ಟು ಜಾಸ್ತಿ ಎಲ್ಲರಿಗೂ ಹೆಲ್ಪ್ಫುಲ್ ಆಯ್ತದೆ ಅಂತ ಅನ್ಕೋತೀನಿ. ಏನಪ್ಪ ವೀಡಿಯೋ ಅಂತ ಹೇಳೋಕ್ಕೂ ಮುಂಚೆ ಒಂದು ನಿಮಿಷ, ಹೇಳೋಕ್ಕೂ ಮುಂಚೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ. ಇದೇ ಥರ ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತೇನಪ್ಪ ಅಂದರೆ ಟಾಪಿಕ್ಕು ಅಣಬೆಗೆ ಸಂಬಂಧಪಟ್ಟ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಅಣಬೆನ ಆದಷ್ಟು ನಮ್ಮ ಬಾಡಿಗೆ ಜಾಸ್ತಿ ಯೂಸ್ ಆಗುವಂಥದ್ದು ಅಣಬೆ, ಪ್ರೋಟೀನ್ಸು, ವಿಟಮಿನ್ ಡಿ ಸಿಗ್ತದೆ. ಈಗ ಅಣಬೆನ ನಮ್ಮ ಫ್ರೆಂಡ್ ಒಬ್ಬರು ಬೆಳೆದಿದ್ದಾರೆ, ಅವ್ರದ್ದೇ ಶೆಡ್ಡಲ್ಲಿ ನಿರ್ಮಾಣ ಮಾಡಿ. ಅಣಬೆ ಬೆಳೆಯೋದು ಭಾರಿ ಕಷ್ಟ, ಅದೆಲ್ಲ ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತ, ಯಾವ ಥರ ಬೆಳೆದವ್ರೆ ಅಂತ. ನಿಮಗೆ ಎಲ್ಲ ಹೊರಗಡೆ ಸಿಗೋದ್ಕಿಂತ, ಮಾರ್ಕೆಟಲ್ಲಿ ಸಿಗೋದ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಅಣಬೆ ಸಿಗ್ತದೆ. ನೀವು ಅಣಬೆ ನೋಡೋಕ್ಕೆ ಇಲ್ಲಿ ಏನು ಬರಬೇಕಾಗಿಲ್ಲ. ನಾನು ಇಲ್ಲಿ ಸ್ಕ್ರೀನ್ ಮೇಲ್ಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ ಕಾಲ್ ಮಾಡಿ. ನಿಮ್ಮ ಅಡ್ರೆಸ್ಸು ಕರೆಕ್ಟಾಗಿ, ಪೋಸ್ಟಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಕೊಟ್ಟರೆ ನಿಮ್ಮ ಮನೆಗೇ ಅಣಬೆ ಬರುತ್ತೆ. ಅಣಬೆ ತುಂಬ ಚೆನ್ನಾಗಿ ಬೆಳೆದವ್ರೆ ನಮ್ಮ ಫ್ರೆಂಡು. ಈಗ ನಿಮಗೆ ತೋರಿಸ್ತೀನಿ ಯಾವ ಥರ ಬೆಳೆದವ್ರೆ ಅಂತ. ಅದು ಜಾಸ್ತಿ ಅಣಬೆ ಯೂಸ್ ಮಾಡೋದ್ರಿಂದ ಮೂಳೆಗಳು ಮತ್ತು ವಿಟಮಿನ್ ಡಿ ಜಾಸ್ತಿ ಸಿಗ್ತದೆ ಅಂತ ಹೇಳ್ಬೋದು. ಅಣಬೆ ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ಮೂಳೆ ಸವೆತ ಅದೆಲ್ಲ ಒಳ್ಳೆ ಯೂಸ್ ಆಯ್ತದೆ. ಸರಿ, ಇವಾಗ ನೋಡ್ಕೊಬಂದ್ಬಿಡೋದ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಅಣಬೆ ಎಲ್ಲೈತೆ ಅಂತ ವಿಡಿಯೋದಾಗ ತೋರಿಸ್ತೀನಿ, ಬನ್ನಿ ಹೋಗೋದ. ಈ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೂರದಲ್ಲಿ, ಅದು ಶೆಡ್ಡು, ಅಣಬೆ ಹಾಕಿರೋದು ಜಾಗ ಅದು ತೋರಿಸ್ತೀನಿ ನಿಮಿಷ. ಇದೇ ಶೆಡ್ಡು. ಈಗ ಒಳಗಡೆ ಹೋಗೋಣ, ತೋರಿಸ್ತೀನಿ.
ಹಂಗ.
ಅಣಬೆ ಬೆಳಿಬೇಕಾದ್ರೆ ಈ ಥರ ಶೆಡ್ ಮಾಡಬೇಕು. ಈ ಶೆಡ್ಗೆ ಈ ಥರ ನೀರೆಲ್ಲ ಹಾಕಿ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು.
ಅದು ಫುಲ್ ಹೇಳ್ಕೊಡ್ತೀವಿ ಬಿಡಿ ಮಾರ್ರೆ.
ಆಮೇಲೆ ಫುಲ್ಲು ಅದು ನಮ್ಮ ಬಾಸ್ ಹೇಳ್ಕೊಡ್ತಾರೆ ಯಾವ ಥರ ಮೇಂಟೈನ್ ಮಾಡೋದು ಶೆಡ್ಡು ಅಂತ. ಇವರಿಬ್ಬರು ಓನರ್ಸ್ಗಳು.
ಎಷ್ಟು ಅವರ್ ಆಗ್ತಾ ಇರ್ತೀರಿ ಹಿಂಗೆ?
ಅದು ತೇವಾಂಶ ಇರ್ಬೇಕು.
ಅದು ಒಟ್ಟಲ್ಲಿ 2 ಅವರ್ 3 ಅವರ್ ಅನ್ಸುತ್ತೆ.
2 ಅವರ್ 3 ಒಂದ್ಸಲ ಶೆಡ್ಗೆ ಈ ಥರ ನೀರು ಹೊಡಿತಾನೆ ಇರ್ಬೇಕಾ?
ಬಿಸಿಲು ಜಾಸ್ತಿ ಇದ್ರೆ.
ಅಂದರೆ ಗೋಣಿಚೀಲ ತೇವಾಂಶ ಇರ್ಬೇಕಷ್ಟೇ. ಅದು ನಮಗೆ ಹೀಟ್ ಬರಬಾರ್ದು, ಶೀಟ್ ಹೀಟ್ ಅದು ಶೀಟು.
ಹ್ಞೂ. ಒಳಗಡೆ ತಾರ್ಪಲ್ಲ, ಮೇಲ್ಗಡೆ ಇಟ್ಕೊಂಡಿಸಿಲ್ಲ.
ಕೂಲಿಂಗ್ ಸೀಟ್ ಆದರೆ ಇವೆಲ್ಲ ವ್ಯವಸ್ಥೆ ಏನಿಲ್ಲ. ಕೂಲಿಂಗ್ ಸೀಟಲ್ಲಿ ಮಾಡ್ಕೊಂಡ್ರೆ ಸಡ್ಡಲ್ಲಿ ಸಡ್ಡು ನಾವು ಮಾಡ್ಬೇಕಾದ್ರೆ ಕೂಲಿಂಗ್ ಸೀಟ್ ವ್ಯವಸ್ಥೆ ಮಾಡ್ಕೊಂಡ್ರೆ ಇವೆಲ್ಲ ಏನಿಲ್ಲ.
ಹ್ಞೂ ಹ್ಞೂ.
ನಾವು ಕೂಲಿಂಗ್ ಸೀಟ್ ಹಾಕಿಲ್ಲ, ತಾರ್ಪಲ್ ಇದು ಹೀಟ್ ಇರೋದ್ರಿಂದ ಈ ಕೆಲಸ ಮಾಡ್ತಿರೋದು ಅಷ್ಟೇ.
ಹಂಗಾದ್ರೆ ಕೂಲಿಂಗ್ ಶೀಟ್ ಹಾಕೋ ಮಾಡ್ಬೋದು.
ಹಾಂ, ಕೂಲಿಂಗ್ ಸೀಟ್ ಹಾಕೋ ಮಾಡ್ಬೋದು.
ಕೂಲಿಂಗ್ ಶೀಟ್ ಹಾಕಿದ್ರೆ ಈ ವ್ಯವಸ್ಥೆ ಅವಶ್ಯಕತೆ ಇಲ್ಲ.
ಇದೆಲ್ಲ ನೀರೆಲ್ಲ ಹೊಡೆಯೋ ಅವಶ್ಯಕತೆ ಇಲ್ಲ. ಕೂಲಿಂಗ್ ಶೀಟಲ್ಲಿ ಬಂಡವಾಳ ಜಾಸ್ತಿ ಇದೆ, ನಾನು ಬಂಡವಾಳ ಹಾಕಿ ಮಾಡ್ತೀನಿ ಅನ್ನೋರ್ಗೆ ಕೂಲಿಂಗ್ ಶೀಟಲ್ಲಿ ಆರಾಮ್ಸೆ ಮಾಡ್ಬೋದು.
ಹ್ಞೂ
ಆದರೆ ಅದಕ್ಕೆ ಈ ವ್ಯವಸ್ಥೆ ಏನಿಲ್ಲ, ಮೇಂಟೈನ್ ಮಾಡ್ಕೋಬೋದು. ಅದಕ್ಕೆ ಬರೀ ಮೇಲ್ಗಡೆ ಅಕಸ್ಮಾತ್ ಕೂಲಿಂಗ್ ಸೀಟ್ ಏನಾರ ಹೀಟ್ ಬರ್ತಂದ್ರೆ ಈ ಥರ ಗೋಣಿಚೀಲ ಮೇಲೆ ಹಾಕೊಂಡು ಆಟೋ ಸಿಸ್ಟಮಲ್ಲಿ ಮಾಡ್ಕೊಂಡ್ರೆ ಸಾಕು.
ಹ್ಞೂ. ಸುತ್ತ ಹಾಕ್ಬೇಕಾ ಮುಗೀತಾ?
ಆಯಿತು ಅಷ್ಟೇ. ಆ ಕಡೆ ಏನಿಲ್ಲ, ಆ
ಆ ಕಡೆ ಹಾಕಿಕಲ್ವಾ?
ಇಲ್ಲ ಇಲ್ಲ, ಅದು ಕಟ್ಬೇಕಿನ್ನ ಈಗ ಅದಕ್ಕೆ ತಂದಿದ್ದೀವಿ.
ಕಡೆ ಕಟ್ಟಬೇಕು, ಇನ್ನೂ ಕಟ್ಟಿಲ್ಲ.
ನಿಧಾನ ನಿಧಾನ. ಇಲ್ಲ, ಸಾಕು. ಒಂದು ನಿಮಿಷ, ಇದೆಲ್ಲ ತೆಗೆದು ಗಲೀಜು ಇಲ್ಲ, ಅಷ್ಟಕ್ಕೆ ಮಾತ್ರ ಉಸ್ಕೊಳ್ಳಿ.
ಹ್ಞೂ. ಇದು ಶೆಡ್ಡು ಅಣಬೆ ಇಷ್ಟೇ ಟೆಂಪ್ರೇಚರ್ ಇರಬೇಕು ಅಂತ.
ಟೆಂಪ್ರೇಚರ್ ಇದು
ಟೆಂಪ್ರೇಚರ್ ಜಾಸ್ತಿ ಇದೆ.
ಜಾಸ್ತಿ ಐತೆ, ಕಡಿಮೆ ಆಗಬೇಕಂತೆ. ಎಷ್ಟು ಟೆಂಪ್ರೇಚರ್ ಇರಬೇಕದು?
ಟೆಂಪ್ರೇಚರು
ಅದು ಬಂದು 28 ಡಿಗ್ರಿ ಒಳಗಡೆ ಇರಬೇಕು ಟೆಂಪ್ರೇಚರು.
28 ಡಿಗ್ರಿ.
28.
ಇಮ್ಯುನಿಟಿ ಬಂದು 80% ಅಥವಾ 70, ಮಿನಿಮಮ್ 70% ಆದರೆ ಮೇಂಟೈನ್ ಮಾಡಬೇಕು.
ಹಾಂ,
ಈಗ ನಾವು ಇವಾಗ ಪ್ರಾರಂಭ ಆಗಿರೋದ್ರಿಂದ ಪ್ರಾರಂಭದಲ್ಲಿ ಸ್ವಲ್ಪ ಇನ್ನೂ ಟೆಂಪ್ರೇಚರು ಮೇಂಟೈನ್ ಮಾಡೋಕ್ಕಾಯ್ತಲ್ಲ.
20%. ಹ್ಞೂ.
ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಡ್ವಾನ್ಸ್ ಮಾಡ್ಬೇಕು ಅದನ್ನ.
ಎಷ್ಟು ದಿನ ಬೇಕು ಅಣಬೆ ಬೆಳೆಯೋದಕ್ಕೆ ಈ ಥರ?
25 ದಿನ ಬೇಕು ಈ ಸ್ಟೇಜಿಗೆ ಬರೋಕ್ಕೆ.
ಇಷ್ಟೇ 25 ದಿನ ಬೇಕು.
ಅಂದರೆ ಸ್ಟಾರ್ಟಿಂಗಿಂದ ಅಂದರೆ ಇಲ್ಲಿಂದ
ಪ್ಯಾಕಿಂಗ್ ಮಾಡಿದ ದಿನದಿಂದ ಈ ಸ್ಟೇಜಿಗೆ ಬರೋಕ್ಕೆ 25 ದಿನ ಬೇಕು.
ಈ ಥರ ಮಾಮೂಲಿ ಈ ಥರ ಹೆಂಗೆ ಕಟ್ಟಿದ್ರೆ ಇದೇ ಥರ ಕಟ್ಟಿಡ್ಬೇಕಾ?
ಹಾಂ,
ಇದು 15 ದಿನಕ್ಕೆ ಈ ಥರ ಒಳಗಡೆ ಹೊರಗಡೆ ಇಡೋದು, 15ರಿಂದ 16 ದಿನಕ್ಕೆ.
ಹ್ಞೂ. ಅದು ಅಲ್ಲೇನ ಬೇರೆ ಇಟ್ಟಿದ್ದೀರಿ?
ಸ್ಟಾರ್ಟಿಂಗು ಇಲ್ಲಿ ಪ್ಯಾಕಿಂಗು, ಇದು ಪ್ಯಾಕಿಂಗು.
ಇದೇನಿದು?
ಇದು ನೆನೆ ಒಂದು ದಿವಸ ಆಗಿದೆ. ಇದು
ಇದು ಬಂದು ಡಾರ್ಕ್ ರೂಮ್ ಅಂತಾರೆ, ಕತ್ಲೆಯಲ್ಲಿ ಇರಬೇಕು.
ಡಾರ್ಕ್ ರೂಮ್ ಕತ್ಲಲ್ಲಿ ಇರಬೇಕು. ಇದು ಒಂದು ದಿವಸ ಆಗೈತೆ.
ಕತ್ತಲೆ ಈ ಥರ ಮಾಡಿ ಇಡ್ಬೇಕಾ?
ಇದು 15ರಿಂದ 16 ದಿನ ಇಲ್ಲಿ ಇಡ್ಬೇಕು ಈ ಥರ
ಅಂದರೆ
ಬೀಜ ಹಾಕಿ ಈ ಥರ 15 ದಿನ ಇಡ್ತೀರಾ?
ಬೀಜಕ್ಕೆ ಇರಬೇಕು. ಅದು ಇದು ಇದು ಒನ್ ಡೇ ಆಗದೆ.
ಹ್ಞೂ.
ಇದು ಆಲ್ರೆಡಿ ಹೊರಗಡೆ ಗಿಡ ಅಂತದ್ದು ಅಂದರೆ 16-17 ದಿವಸ ಆಗೈತೆ ಇದು.
ರೇಟ್ ಬರ್ದಿದ್ದೀರಿ ಇಲ್ಲಿ.
ಡೇಟ್ಗಳು ಅಲ್ಲೆಲ್ಲ ಹಾಕಿವೆ.
ಈಗ 16 ದಿನ ಆಗೈತೆ. 16 ತಾರೀಕಲ್ಲಿ ಮಾಡಿರೋದಾ?
16ನೇ ತಾರೀಕಲ್ಲಿ ಮಾಡಿರೋದು. ಈಗ ಅಲ್ಲಿ 16-17 ದಿವಸ ಆಗೈತೆ. ಇದು ಇವತ್ತು ಹೊರಗಡೆ ಇಡ್ಬೇಕು. ಆ ಥರ ಈಗ ನೇತಾಕಿದ್ದೀವಲ್ಲ ಆ ಥರ ನೇತಾಕ್ಬೇಕು.
ಈ ಕಡೆ ಕಡೆ ಟಾರ್ಚ್.
ಹಾಂ, ಇವು ಇದು 25ನೇ ತಾರೀಕಲ್ಲಿ ಮಾಡಿರೋದು, ಅದು 23. ಅಂದರೆ ಬ್ಯಾಚ್ ಬೈ ಬ್ಯಾಚ್ ಐತೆ.
21, ಇಲ್ಲಿ 21 ಇದೆ.
ಹ್ಞೂ, 21 ದಿನ, 21ನೇ ತಾರೀಕು.
27, 28, ಇವು 27ನೇ ತಾರೀಕು, 29ನೇ ತಾರೀಕು.
ಹಿಂಗೆ ಈ ಥರ ಡಾರ್ಕ್ ರೂಮು ಕತ್ಲೆ ಇಟ್ಕೊಳ್ಳೋಕೆ. ಇಲ್ಲಿಂದ ಆದಮೇಲೆ 16-17 ದಿವ್ಸಕ್ಕೆ ಈ ಥರ ಎಲ್ಲ ನೇತಾಕಿದ್ರೆ,
ಇದಕ್ಕೆ ಡಾರ್ಕ್ ರೂಮ್ ಅಂತಂತೆ, ಬೆಳಕೆ ತೋರ್ಸಂಗಿಲ್ಲ.
ಅಂದರೆ ಸೊಳ್ಳೆ ಪೊಳ್ಳೆ ಆಡ್ದೇನೆ ಇರಲಿ ಅನ್ನೋ ಲೆಕ್ಕಾಚಾರಕ್ಕೆ
ಈ ಥರ ನೇತಾಕಿದ್ರೆ ಈ
ಹಾಂ,
ಬರುತ್ತೆ.
ಥರ ಮೊಳಕೆ ಮೊಳಕೆ ಬರ್ತದೆ.
ಇದು ಆಲ್ರೆಡಿ ಆಗಿ ಇವಾಗ ಕಟಾವು ಮಾಡೋಕೆ ಬಂದಿರೋದು ಈಗ.
ಈಚೆಗೆ ನೇತಾಕಿದ್ಮೇಲೆ ಈ ಥರ ಮೊಳಕೆಗಳು ಬರ್ತವೆ ಈ ಥರ.
ಇದನ್ನು ಕಟಾವು ಮಾಡ್ಬೋದಲ್ಲ ಇವಾಗ? ಇದನ್ನು ಕಟಾವು ಮಾಡ್ಬೋದು, ಕಟಾವು ಬಂದೈತೆ.
ಹಾಂ, ಇದು ಕಟಾವು ಲೆವೆಲ್ಗೆ ಬಂದಿರೋದು. ಇವು ಕಟಾವು ಲೆವೆಲ್ಗೆ ಬಂದಿರೋದು, ಸಂಪೂರ್ಣ ಕಟಾವು ಲೆವೆಲ್ಗೆ ಬಂದಿರೋದು ಇದು.
ಸರಿ, ಇವಾಗ ನಮ್ಮ ಚಾನಲ್ ನೋಡ್ತಾರಲ್ಲ ಇವರೆಲ್ರಿಗೂ ಆನ್ಲೈನ್ ಮುಖಾಂತರ ಕಳಿಸ್ಕೊಡ್ತೀರಾ? ಪೋಸ್ಟಲ್ಲಿ ಸಿಗ್ತದಾ ಅಣಬೆಗಳು ಬೇಕಂದರೆ?
ಹ್ಞೂ ಹ್ಞೂ ನಮ್ಮ
ಎಷ್ಟು ದಿನ ಕಳಿಸ್ತೀರಿ ಆರ್ಡ್ರ್? ಇವಾಗ ಆರ್ಡ್ರ್ ಮಾಡಿದ್ರೆ
ಅದು
ಒಂದು ವಾರ?
ಏ ಅಷ್ಟೇ, ಆ ಥರ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕಾಗಲ್ಲ.
ಒಂದು ವಾರ, ಇದು ಒಂದು ವಾರ ಇಟ್ಕೊಳ್ಳೋಂಥದ್ದಲ್ಲ ಇದು.
ಎಷ್ಟು ದಿನ ಬೇಕು ನೀವು ಕಳ್ಸೋದಕ್ಕೆ?
ಅಂದರೆ ಇವತ್ತು ಇದು ಮಾಡಿದ್ರೆ ಅವತ್ತೇ ಡೆಲಿವರಿ ಆಗಬೇಕು ಮತ್ತು ಅವತ್ತೇ ಸೇಲ್ ಇದಾಗಬೇಕು,
ಕಳಿಸ್ಬೇಕು, ಅವತ್ತೇ ಡೆಲಿವರಿ ಆಗ್ಬೇಕು ಅವ್ರಿಗೆ.
ಹಂಗೆಲ್ಲ ಫ್ರೆಶ್ ಹಣ್ಣುಗಳು ಸಿಗ್ತದೆ.
ಫ್ರೆಶ್ ಅಣಬೆ ಆಗಬೇಕು.
ಯಾವತ್ತೇನೋ ಯಾವತ್ತು ಇವತ್ತು ಕಟ್ ಮಾಡಿದ್ರೆ ಇವತ್ತೇ ಸಂಜೆ ಬೆಳಗ್ಗೆ ಒಂದು ದಿನದೊಳಗಡೆ,
ಹಾಗಾಗಿ ಸಂಜೆ 50 ಕಿಲೋಮೀಟ್ರ್ ಒಳಗೆ ಬೇಕಾದ್ರೆ ಅವ್ರು ಬೆಳಿಗ್ಗೆ ಸಂಜೆ ಹೇಳಿದ್ರೆ ಬೆಳಿಗ್ಗೆ ತಲುಪಿಸ್ಬೋದು, ಇಲ್ಲ ಬೆಳಿಗ್ಗೆ ಹೇಳಿದ್ರೆ ಸಂಜೆ ತಲುಪಿಸ್ಬೋದು.
ಸರೌಂಡಿಂಗ್ ಒಂದು 50 ಕಿಲೋಮೀಟ್ರ್ ಒಳಗಡೆ ಕಳಿಸ್ಬೋದು.
ಅದು ಯಾಕಂದ್ರೆ ಇದು ಅಣಬೆ ಕಟ್ ಮಾಡಿದ್ಮೇಲೆ ಅವತ್ತೇ ಯೂಸ್ ಮಾಡಬೇಕೇ ಹೊರತು, ಹೆಚ್ಚು ಅಂದರೆ ಸ್ಪಿಡ್ಜಿದ್ರೆ ಒಂದು ದಿವಸ ಮಡಿಕೋಬೋದು.
ಇಲ್ಲ ಅವರೇ ಬಂದು ಇಲ್ಲಿ ಬಂದು ನೋಡ್ಕೊಂಡು ತಗೊಂಡೋಗ್ಬೋದು.
ತಗೊಂಡೋಗ್ಬೋದು ಬೇಕಾದ್ರೆ ಇಲ್ಲೇ ನೋಡ್ಕೊಂಡು ತಗೊಂಡೋಗ್ಬೋದು,
ಎಲ್ಲ ನೋಡ್ಕೊಂಡು ಅಣಬೆಗಳು ಅವರೇ ನೋಡಿ ಕಣ್ಣಾರೆ ಅವರೇ ಆದರೆ ಕಟಾವು ಮಾಡಿಸ್ಕೊಂಡು ತಗೊಂಡೋಗ್ಬೋದು.
ಅವರೇ ನೋಡಿ ತಗೋಬೋದು. ನೀವು ಹೊರಗಡೆ ಇಟ್ಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಫಸ್ಟು ಈ ಥರ ಬರ್ತದೆ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ಪು.
ಓಕೆ, ಇದು ಯಾವ ಊರಲ್ಲಿ ಬೆಳೆದಿರೋದು ನೀವು? ಈ ಥರ ಶೆಡ್ ಮಾಡಿದ್ರೆ ಯಾವ ಊರಲ್ಲಿ?
ಬನ್ನಂಗಡಿಯಲ್ಲಿ,
ಈ ಕಡೆ ನೋಡಿ,
ಪಾಂಡವಪುರ ತಾಲೂಕು.
Pandavapura taluk, Mandya district.
Bannangadi village,
Pandavapura taluk, Mandya district, Chinkuli.
Chinkuli hobli, Pandavapura taluk, Mandya ಜಿಲ್ಲೆಕಾ.
ಹ್ಞೂ, ಫೋನ್ ನಂಬರು ಹಾಂ 8722 461845.
ಫೋನ್ ನಂಬರ್ ನಿಮ್ಮದು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಒಂದ್ಸಲ ಹೇಳ್ಬಿಡಿ. 8722 8722 47
8722 461845.
46 18 1845. ನಾನು ಆಮೇಲೆ ಹಾಕಿರ್ತೀನಿ ನಂಬರ್ನ, ಡಿಸ್ಪ್ಲೇ ತೋರಿಸ್ತೀನಿ.
ಮತ್ತಿನ್ನು
ಚೆನ್ನಾಗಿ ಮಾಡೋರೆ, ಜಾಸ್ತಿ ಕಷ್ಟಪಟ್ಟು ಬೆಳಿಬೇಕು ಇದನ್ನು.
ಕಷ್ಟ ಅಂತ ಅಂತ ಆ ಥರದ್ದೇನಿಲ್ಲ, ಕಷ್ಟ ಅಂತೇನಿಲ್ಲ, ಸ್ವಲ್ಪ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು ಅಷ್ಟೆ.
ಅಂದರೆ ಮಾಡೋರು
ಟೆಂಪ್ರೇಚರ್ ಮೇಂಟೈನ್ ಮಾಡೋದೇ ಕಷ್ಟ ಐತಲ್ಲ,
ಹ್ಞೂ
ಅದೇ ಅದೇ ಇರೋದು.
ಇಷ್ಟೆಲ್ಲ ಶೆಡ್ಡಲ್ಲಿ ಮಾಡಿದಿರಿ.
ಇನ್ನು ಅಂಥದ್ದೆಲ್ಲ
ನಮ್ಮದು ಏನಂದರೆ ಏನೋ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ಕೊಂಡು ಯಾವ ರೀತಿ ಬೆಳಿಬೋದು ಆ ಕಾನ್ಸೆಪ್ಟಲ್ಲಿ ನಾವು ಮಾಡ್ತಾ ಇರೋದು.
ಇವಾಗ ನಮ್ಮ ಜನಗಳಿಗೆ ಕಸ್ಟಮರ್ಸಲ್ಲಿ ಕಡಿಮೆ ಬೆಲೆ ಸಿಗ್ತದೆ ಇವಾಗ. ನೀವು ಮಾರ್ಕೆಟ್ಗಿಂತ ಕಡಿಮೆ ಬೆಲೆ,
ಹಾಂ, ಸದ್ಯ ಕಡಿಮೆ ಬೆಲೆ ಕೊಡ್ತಾ ಇದೀವಿ.
ಮಾರ್ಕೆಟ್ಗಿಂತ ಕಡಿಮೆ ಬೆಲೆ ಸಿಗುತ್ತೆ.
ಮಾರ್ಕೆಟ್ಗಿಂತ ಕಡಿಮೆ ಬೆಲೆ ಸಿಗ್ತದೆ.
ಈಗಿನ ನಮ್ಮ ಮಾರ್ಕೆಟ್ ಬಂದು 200 ರೂಪಾಯಿ ಐತೆ ಕೆಜಿಗೆ ಫ್ರೆಶರು.
ಜೊತೆಗೆ ಫ್ರೆಶಲ್ಲಿ ಸಿಗ್ತದೆ. ಅವ್ರು ಎಲ್ಲೆಲ್ಲ ಮಾರ್ಕೆಟಲ್ಲಿ ಸಿಗೋ ಥರ 2-3 ದಿನ.
ಈಗ ಇವಾಗಿನ ಮಾರ್ಕೆಟಿಂಗ್ ಬಂದು ಈಗ 200 ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀವಿ 1 ಕೆಜಿ. ಮತ್ತು ಕಾಲು ಕೆಜಿ 50 ರೂಪಾಯಿ, ಕಾಲು ಕೆಜಿ, ಅರ್ಧ ಕೆಜಿ, 1 ಕೆಜಿ ಈ ಥರ ಪ್ಯಾಕಿಂಗ್ ಸಿಗ್ತವೆ ನಮ್ಮ ಹತ್ರ.
ಈಗ 1 ಕೆಜಿ 200 ರೂಪಾಯಿ,
ಕೆಜಿ 200 ರೂಪಾಯಿ, 50 ರೂಪಾಯಿಗೂ ಕೂಡ ಕಾಲು ಕೆಜಿ ಸಾಕು ನನಗೆ ಏನಾದ್ರು 50 ರೂಪಾಯಿಗೆ ಸಿಗುತ್ತೆ. ಇಲ್ಲೇ ಅದು ಬಂದು ತಗೊಂಡು ಹೋಗುವಂಥವ್ರಿಗೆ
50 ರೂಪಾಯಿ ವಿಡಿಯೋ ಬೇಕಾದ್ರೆ ಸಿಗ್ತದೆ. 50 ರೂಪಾಯಿ ಬೇಕಾದ್ರೆ ಅರ್ಧ ಕೆಜಿ ಕಾಲು ಕೆಜಿ ತಗೊಂಡು ಹೋಗ್ಬೋದು.
ಹ್ಞೂ ತಗೊಂಡೋಗ್ಬೋದು.
ಸರಿ, ಓಕೆ.
ನಮಗೆ 2 ಕೆಜಿ ಗಂಟ ಇದ್ದರೆ ಪಾರ್ಸಲ್ ಕೊಡೋಕ್ಕೆ ಅನುಕೂಲ ಇರ್ತದೆ.
ಅವೆಲ್ಲ ಬೇಡ ಬಿಡು, ಸದ್ಯಕ್ಕೆ ಸಿಂಪಲಾಗಿರಲಿ.
ಎಡಿಟ್ ಮಾಡ್ತಾರೆ, ಕಟ್ ಮಾಡ್ತಾರೆ.
ಅದು ಟೆಂಪ್ರೇಚರ್ ಅಣ್ಣ, ಬೆಳಿಗ್ಗೆ ಹೊತ್ತು ಬಂದ್ರೆ ಸರಿ ಅದು ಟೆಂಪ್ರೇಚರ್.
ಬೆಳಿಗ್ಗೆ ಟೆಂಪ್ರೇಚರ್, ಬೆಳಿಗ್ಗೆ ಟೈಮ್.
ಯಾಕಂದ್ರೆ ನಾವು ಆ ಟೆಂಪ್ರೇಚರ್ ತೋರಿಸ್ಬಾರ್ದು. ನಾವು ವಿಡಿಯೋ ಮಾಡೋಕಾರೆ ಆ ಟೆಂಪ್ರೇಚರ್
ವಿಡಿಯೋ ಆ ಟೆಂಪ್ರೇಚರ್ ಟೆಂಪ್ರೇಚರ್ ಕಟ್ ಮಾಡ್ಬಿಡು ಅದನ್ನ.
ಟೆಂಪ್ರೇಚರ್ ತೋರಿಸ್ಬಾರ್ದು. ಅಯ್ಯೋ, ನೀವು ಮಾತಾಡಬಾರ್ದು.